Guys, welcome back another video. ಈಗ ಒಂದು ಪ್ರೊಮೋನ ಬಿಟ್ಟಿದ್ದಾರೆ. ಪ್ರೊಮೋದಲ್ಲಿ ಏನಿದೆ ಮತ್ತೆ ಈ ವಾರ ನಾಮಿನೇಷನ್ ಇದೆಯಾ, ಕಿಚ್ಚನ ಪಂಚಾಯತಿ ಯಾವ ರೀತಿ ಇರಬೇಕು ಅನ್ನೋದನ್ನ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈಗ ಪ್ರೊಮೋ ವಿಷಯ ಮಾತಾಡೋದಾದ್ರೆ, ಪ್ರೊಮೋದಲ್ಲಿ ಮೂರು ಜನ್ಮಕ್ಕೂ ಸೀರಿಯಲ್ಸ್ ಅಂತೆ ಅವರು ಅಂದ್ರೆ ತಾರೆಯರು ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸ್ವಲ್ಪ ಮನೆ ಜನರಿಗೆ ಅಂದ್ರೆ ಮನೆಯಲ್ಲಿರೋರಿಗೆ ಸ್ವಲ್ಪ ಹೆದರುವಂಥದ್ದು, ಅದರಲ್ಲಿ ಭೂತದೆಲ್ಲ ದೆವ್ವ ಸ್ವಲ್ಪ ಸ್ಟೋರಿ ಇದೆ ಅಲ್ಲ, ಆ ರೀತಿಯಲ್ಲಿ ಮಾಡಿ ಸ್ವಲ್ಪ ಶಾಕಿಂಗ್ ನೀಡಿದ್ದಾರೆ. ತುಂಬಾ ರಜತ್ ಎಲ್ಲ ಬೊಬ್ಬೆ ಹೊಡ್ಕೊಂಡು ತುಂಬಾ ಸ್ವಲ್ಪ ಹೆದರಿದ್ದಾರೆ ಅನ್ನೋ ತರ ಒಂದು ಪ್ರೋಮೋ ಇದೆ. ಮತ್ತೆ ಎಲಿಮಿನೇಷನ್ ನೋಡೋದಾದ್ರೆ ಈ ವಾರ ಯಾರ್ದು ಕೂಡ ಎಲಿಮಿನೇಷನ್, ಯಾರು ಮನೆಗೆ ಹೋಗೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ವೋಟಿಂಗ್ ಲೈನ್ಸ್ ಇನ್ನೂ ಓಪನ್ ಆಗಿಲ್ಲ. ಇನ್ನೂ ಅದರಲ್ಲಿ ಕಳೆದ ವಾರ ಶಿಶಿರ್ ಅವರು ಹೋಗಿದ್ರು, ಅಂದ್ರೆ ಮಧ್ಯವಾರದ ಮಧ್ಯಂತರದಲ್ಲಿ ಅಂದ್ರೆ ಇವರು ಗೋಲ್ಡ್ ಸುರೇಶ್ ಅವರು ಹೋಗಿದ್ರು. ಆದ ಕಾರಣ ಈ ಸಲ ನಮ್ಮ ಎಲಿಮಿನೇಷನ್ ಅಂದ್ರೆ ಎಲಿಮಿನೇಟ್ ಮಾಡೋದು ಡೌಟು. ಡೌಟ್ ಅಂದ್ರೆ ಆಲ್ಮೋಸ್ಟ್ ಮಾಡೋದಿಲ್ಲ. ಏನು ಹೊಸ ಟ್ವಿಸ್ಟ್ ಇಟ್ಟಿದಾರೋ ಗೊತ್ತಿಲ್ಲ, ಈ ಸಂಚಿಕೆಯಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಇನ್ನು ಒಂದ್ ವೇಳೆ ವೋಟಿಂಗ್ ಲೈನ್ಸ್ ಓಪನ್ ಇದ್ದು ಈ ಸಲ ಮನೆಗೆ ಹೋಗೋದಾದ್ರೆ ತ್ರಿವಿಕ್ರಮ್, ರಜತ್ ಅವರು, ಹಾಗೆ ಮೋಕ್ಷಿತಾ, ಐಶ್ವರ್ಯ ಮತ್ತೆ ಹನುಮಂತ್ ಅವರು ಇದ್ರು. ದೊಡ್ಡ ಅಂದ್ರೆ ಎಲ್ಲ ಸ್ಟ್ರಾಂಗ್ ಸ್ಪರ್ಧೆಗಳೇ ಇದ್ರು. ಇದ್ರಲ್ಲಿ ಯಾರು ಮನೆಗೆ ಹೋಗ್ತಿದ್ರು ಗೊತ್ತಿಲ್ಲ. ಒಂದ್ ವೇಳೆ ಈ ಸಲ ಮನೆಗೆ ಹೋಗೋದಾಗಿದ್ರೆ ಇದು ಇವರಲ್ಲಿ ಯಾರು ಹೋಗ್ಬೇಕಾಗಿತ್ತು ನಿಮ್ ಪ್ರಕಾರ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಈ ವಾರ ಕಿಚ್ಚ ಬಾಸ್ ಬಂದ್ರೆ ಅಂದ್ರೆ ಕಿಚ್ಚ ಅಣ್ಣ ಅವರು ಯಾರಿಗೆ ಕ್ಲಾಸ್ ತಗೊಳ್ಬೇಕು, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೇಕು ಅನ್ನೋದೆಲ್ಲ ಕಮೆಂಟ್ ಅಲ್ಲಿ ತಿಳಿಸಿ ಗೈಸ್. ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you guys.